ಶ್ರೀ ಗುರು ಬಸವ ಲಿಂಗಾಯ ನಮಃ. ಹೆಣ್ಣಿಗೆ ಬಂದಾತನಲ್ಲ, ಹೊನ್ನಿಗೆ ಬಂದಾತನಲ್ಲ, ಮಣ್ಣಿಗೆ ಬಂದಾತನೂ ಅಲ್ಲ. ಆತ ಬಂದದ್ದು ಭಕ್ತಿಯ ಪಥವನ್ನು ತೋರ್ಲಿಕ್ಕೆ. ಬಹಳಷ್ಟು ಜನ ಬಂದಿದ್ದಾರೆ ಜಗತ್ತಿಗೆ. ಅವರು ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ, ಆಸೆಗಾಗಿ ಕೋಟಿ ಕೋಟಿ ಜನ ಬಂದು ಕೋಟಿ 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 ಜನ ಇಲ್ಲೇ ಮೃತವಾಗಿ ಹೋಗಿದ್ದಾರೆ. ಆದರೆ ಬಸವಣ್ಣವರು ಮಾತ್ರ ಯಾವುದಕ್ಕೂ ಬಂದವರಲ್ಲ, ಭಕ್ತಿಯ ಪಥವನ್ನು ತೋರ್ಲಿಕ್ಕೆ ಬಂದವರು. ಭಕ್ತಿ ಅಂದರೆ ನಾವು ತಿಳಿದುಕೊಂಡ ರೀತಿಯ ಭಕ್ತಿ ಅದಲ್ಲ. ಅವರ ಭಕ್ತಿಯ ತುಂಬ ವಿಭಿನ್ನವಾದಂಥ ಭಕ್ತಿಯಾಗಿತ್ತು. ಈ ಭಕ್ತಿಯಲ್ಲಿ ಹೋರಾಟ ಇತ್ತು, ಈ ಭಕ್ತಿಯಲ್ಲಿ ಬಂಡ ಇತ್ತು, ಈ ಭಕ್ತಿಯಲ್ಲಿ ತುಳಿತಕ್ಕೆ ಒಳಗಾದವರ ಪರವಾಗಿ ಮಾತನಾಡುವಂಥ ಧ್ವನಿ ಇತ್ತು, ಕಳಕಳಿ ಇತ್ತು, ಅಂತಃಕರಣ ಇತ್ತು, ಆತ್ಮೀಯತೆ ಇತ್ತು. ಇದನ್ನ ಭಕ್ತಿಯನ್ನಾಗಿ ಅವರು ಪರಿವರ್ತಿಸಿದರು. ಬಸವಣ್ಣವರು ಬರೋದಕ್ಕಿಂತ ಪೂರ್ವದಲ್ಲಿ ಭಕ್ತಿಗಳ ರೀತಿ ನಾವು ತಿಳಿದುಕೊಂಡ ಇವತ್ತಿನ ರೀತಿಯೊಳಗ ಭಕ್ತಿ ತುಂಬ ವಿಭಿನ್ನವಾದಂತಹ ಭಕ್ತಿ. ಬಸವಣ್ಣವರು ಬರೋದಕ್ಕಿಂತ ಪೂರ್ವದಲ್ಲಿ ಏನಿತ್ತು ಅನ್ನೋದು ಸ್ವಲ್ಪ ನಾವು ಗಮನಿಸಬೇಕು. ಅವತ್ತು ಈ ಲಿಂಗಾಯತ ಧರ್ಮ ಅಂತಂದ್ರೆ ಧರ್ಮ ಅಂದ್ರೆ ಏನು ಅಂತ ಅನ್ನೋದು ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಹಿಂದಿನ ಸಾಮಾಜಿಕ, ರಾಜಕೀಯ, ಆರ್ಥಿಕ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ಲಿಂಗಾಯತವನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ. ಬಸವಣ್ಣವರು ಬರೋದಕ್ಕಿಂತ ಪೂರ್ವದಲ್ಲಿ ಈ ಸಮಾಜವನ್ನು ಹೋಳು ಹೋಳಿ ಹೋಳಾಗಿ ಸೀಳಿಸಿಬಿಟ್ಟಿದ್ರು. ಇದನ್ನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ವರ್ಗ ವ್ಯವಸ್ಥೆ ಇತ್ತು. ಈ ವರ್ಗ ವ್ಯವಸ್ಥೆಯಲ್ಲಿ ಲಿಂಗಾಯತರು ಏನಾಗಿದ್ರು? ಬ್ರಾಹ್ಮಣರಾಗಿದ್ರ? ಇಲ್ವಲ್ಲ. ಕ್ಷತ್ರಿಯರಾಗಲಿಕ್ಕೆ ಸಾಧ್ಯತಾ? ಸಾಧ್ಯ ಇಲ್ಲವಲ್ಲ. ವೈಶ್ಯರಾಗಿದ್ರ? ಇಲ್ಲಲ್ಲ. ಎಲ್ಲಿದ್ರು ಅವರಂದ್ರೆ ಕೆಟಗರಿ, ಶೂದ್ರ ಕೆಟಗರಿಲಿ ಅವರೆಲ್ಲ ಇದ್ರು ಲಿಂಗಾಯತರು. ಇವತ್ತು ನಾವು ವೀರಶೈವರು ಬಸವಣ್ಣಕ್ಕಿಂತ ಪೂರ್ವದಲ್ಲಿದ್ವಿ ಅಂತ ಹೇಳ್ತಾರಲ್ಲ, ಇವ್ರು ಎಲ್ಲಿದ್ರು ಇವರೆಲ್ಲ? ಸುಮ್ಮನೆ ಸುಖ ಸುಮ್ಮನೆ ಯಾವುದ್ಯಾವುದೋ ಸಂಗತಿಗಳನ್ನ ತಗೊಂಡು ಬಂದು ನಾವು ಶ್ರೇಷ್ಠ ಶ್ರೇಷ್ಠ ಅಂತ ಹೊರಟಿದ್ದಿರಲ್ಲ. ಸ್ವಲ್ಪ ಆದ್ರೂ ತಲೆಯಲ್ಲಿ ಏನಾದ್ರೂ ಇದೆಯಾ? ನಿಮ್ಮ ರಾಜಕೀಯ ಆಸೆಗಾಗಿ, ನಿಮ್ಮ ರಾಜಕೀಯ ಮಹತ್ವಾಕಾಂಕ್ಷೆಗಾಗಿ ಸಮಾಜವನ್ನೇ ಒಡೆದಾಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಿರಲ್ಲ, ಕೂದಲು ಸೀಳೋ ಕೆಲಸವನ್ನು ಮಾಡ್ತಾ ಇದ್ರಲ್ಲ ರಾಜಕಾರಣಿಗಳೇ, ನಿಮ್ಗೇನಾದ್ರೂ ಇದೆಯಾ? ವಿವೇಕ, ವಿವೇಚನೆ, ಚಿಂತನೆ, ಕಾಳಜಿ ಖಂಡಿತವಾಗಿ ನಿಮಗಿಲ್ಲ. ನಿಮಗೆ ಬೇಕಾಗಿರೋದು ಓಟು ಅಷ್ಟೇ. ಓಟಿನ ಗುಣಾಕಾರಕ್ಕಾಗಿ ಸಮಾಜವನ್ನು ಛಿದ್ರ ಛಿದ್ರ ಮಾಡಲಿಕ್ಕೆ ಹೊರಟಿದ್ದೀರಿ ನೀವೆಲ್ಲರೂ. ನೀವು ಬಸವಣ್ಣ ಬರೋದಕ್ಕಿಂತ ಪೂರ್ವದಲ್ಲಿ ಶೂದ್ರಾಗಿದೆ ಅಂತಂದು ನೀವು ಯಾರೂ ಮರಿಬಾರದು. ಶೂದ್ರ ಸಮುದಾಯವನ್ನೇ ಕಟ್ಟಿಕೊಂಡು ಅಪ್ಪ ಬಸವಣ್ಣ ಕಟ್ಟಿದ್ದು ಲಿಂಗಾಯತ ಧರ್ಮವನ್ನು. ಇಲ್ಲದಿದ್ರೆ ಸಾಧ್ಯ ಇತ್ತಾ? ಇಲ್ಲಿ ಇದರ ಸಂಸ್ಥಾಪಕ ಯಾರಂದ್ರೆ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಒಲಿಯರನಾಗಿದೆ, ಸುಳ್ಳೆ ಸಂಕವ್ವೆ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಒಬ್ರು ಇಬ್ಬರು 770 ಜನ ಅಮರಗಣಗಳು ಬಸವಣ್ಣನ ನೇತೃತ್ವದಲ್ಲಿ ಅಭೂತಪೂರ್ವದಂತಹ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಯಿತು. ಇದನ್ನು ನೀವು ಮರಿತೀರಾ? ಈಗ ಅವರನ್ನು ನಿಕೃಷ್ಟತೆ ನೀವು ಕಡೆಗಣಿಸಲಿಕ್ಕೆ ಸಾಧ್ಯನಾ? ಕಡೆಗಣಿಸಬಹುದಾ? ಕಡೆಗಣಿಸಿದರೆ ಆ ಬಸವಣ್ಣವರು ಒಪ್ಪಲಿಕ್ಕೆ ಸಾಧ್ಯನಾ? ಇಂಥ ಸಮಾಜವನ್ನ ಮತ್ತೆ ನಾವು ಮೇಲೆ ಮೇಲೆ ಅಂತಕ್ಕಂಥ ಭ್ರಾಮಕವಾದ ಕಲ್ಪನೆ ಬಿತ್ತಿದಂಥ ಈ ಮಠಾಧೀಶರಿಂದ ಹೊರಟಿದ್ದಿರಲ್ಲ, ನಿಮಗೆ ಏನಾದ್ರು ಇತಿಹಾಸದ ಪರಿಜ್ಞಾನ ಇದೆಯಾ? ಇತಿಹಾಸದ ಪರಿಜ್ಞಾನ ಇಲ್ಲದೆ ಏನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಇತಿಹಾಸದ ಪರಿಜ್ಞಾನ ಇಲ್ಲ ಅಂತ ನಾನು ಅನಿವಾರ್ಯವಾಗಿ ಹೇಳಲೇಬೇಕಾಗಿದೆ. ನಿಮ್ಮ ಮೇಲೆ ಈ ಪ್ರೀತಿ ಇದು ಇದೆಯಲ್ಲ, ಆಕ್ರೋಶ ಇದೆಯಲ್ಲ, ಇದು ಪ್ರೀತಿ ಆಕ್ರೋಶ. ಆ ನೋವಿನಿಂದ ಹೇಳ್ತಾ ಇದ್ದೇನೆ. ನಿಮ್ಮ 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 ಬಗ್ಗೆ ಯಾವುದೇ ರೀತಿಯಂತಹ ದ್ವೇಷಗಳು ನನ್ನಲ್ಲಿಲ್ಲ. ದ್ವೇಷಗಳು ಇಟ್ಕೊಂಡಿರ್ಲಿಕ್ಕೆ ಹೇಗೆ ಸಾಧ್ಯ? ಒಬ್ಬ ಬಸವವಾದಿ ಇನ್ನೊಬ್ಬರ ಬಗ್ಗೆ ದ್ವೇಷ ಕಾಣಲಿಕ್ಕೆ ಸಾಧ್ಯವಿಲ್ಲ. ಖಚಿತತೆ ಇರ್ತದೆ. ನ್ಯಾಯ ನಿಷ್ಠುರಿ ಶರಣ ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಹೆದರಲಾರ ಅಂತಕ್ಕಂಥ ಮನೋಭಾವ ಇರ್ತದೆ ಹೊರತಾಗಿ ಮತ್ತೇನಿರೋದಿಲ್ಲ. ನನ್ನ ಮಾತುಗಳು ಅಧರಕ್ಕೆ ಕಹಿ ಉದರಕ್ಕೆ ಸಿಹಿಯಾರ ರೀತಿಯೊಳಗೆ ನೋಡ್ಬೇಕೆ ಹೊರತಾಗಿ ನೀವು ನಂಜು ಕಾರ್ತಾ ಇದ್ದೀರಂತ ತಪ್ಪು ತಿಳುವಳಿಕೆ ಮಾಡಿಕೊಳ್ಬಾರ್ದಾಗಿದೆ. ನೀವು ಇಂಥ ಅಭೂತಪೂರ್ವದಂತಹ ಜಗತ್ತಿನಲ್ಲಿ ಎಲ್ಲೂ ಇದ್ದಂತಹ ಧರ್ಮವನ್ನು ಕಟ್ಟಿದಂತಹ ಅಪ್ಪ ಬಸವಣ್ಣವರಿಗೆ ಮತ್ತೆ ನೀವು ಅಪಚಾರ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಿರಲ್ಲ. ನಿಮಗೆ ಮನಸ್ಸಾಕ್ಷಿ ಅನ್ನೋದು ಖಂಡಿತವಾಗಿ ಇದೆಯಾ? ನಿಮ್ಮ ಓಟಿನ ಬೇಟೆಗಾಗಿ, ನಿಮ್ಮ ರಾಜಕೀಯಕ್ಕಾಗಿ, ನಿಮ್ಮ ಏಳಿಗೆಗಾಗಿ ಈ ತತ್ವವನ್ನ, ಈ ವಿಚಾರಗಳನ್ನ, ಈ ಚಳವಳಿಯನ್ನ ತುಳ್ಳಿಕ್ಕೆ ಹಂಬಲಿಸ್ತಿದ್ದೀರಲ್ಲ ನೀವು. ಕೊನೆಗೆ ನಾನು ಬಹಳ ಕಟುವಾಗಿ ನೀವು ಮನುಷ್ಯರ ಅಂತ ಕೇಳಬೇಕಾಗ್ತದೆ ನನಗೆ. ಇದು ಅನಿವಾರ್ಯ ಕೂಡ ಆಗಿದೆ ನನಗೆ. ಇದು ಯಾರಿಗೆ ಇತಿಹಾಸ ಪ್ರಜ್ಞೆ ಇದೆಯೋ ಅವನಿಗೆ ಸಾತ್ವಿಕವಾದ ಸಿಟ್ಟು ಕೂಡ ಬರುತ್ತದೆ. ಹಾಗೆ ಕಟ್ಟಿದಂಥ ಸಮಾಜವನ್ನ ನಮ್ಮ ಕಣ್ಣು ಮುಂದೆ ಛಿದ್ರ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ ನೀವು. ಬಸವ ಚಳವಳಿ ಎಂಥದ್ದಂದ್ರೆ ಅಭೂತಪೂರ್ವವಾದದ್ದು. ಈ ಲಿಂಗಾಯತ ಅಂತನ್ನೋದು ಯಾರಿಗೂ ಅಲ್ಲಿವರೆಗೂ ಯಾವುದೇ ರೀತಿಯ ಅವಕಾಶಗಳಿರ್ಲಿಲ್ವೋ, ಯಾವುದೇ ರೀತಿಯ ಕನಿಷ್ಠ ಮರ್ಯಾದೆಗಳು ಇರ್ಲಿಲ್ವೋ, ಮನುಷ್ಯರನ್ನ ಮನುಷ್ಯರಂತ ಕಾಣ್ಲಿಕ್ಕೆ ಸಾಧ್ಯ ಇರ್ಲಿಲ್ವೋ ಅಂತ ದಿನಗಳಲ್ಲಿ ಅಪ್ಪ ಬಸವಣ್ಣ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ ಹೇಳಿದ್ರು. ಎಂಥ ಪ್ರತಿಭಟನೆ ಇದು, ಎಂಥ ಬಂಡಾಯ ಇದು, ಎಂಥ ಚಳವಳಿಗೆ ನಾಂದಿರಿ ಇದು, ಇದು ಸಾಧ್ಯನಾ? ಇಂಥ ಚಳವಳಿ ಕಟ್ಟಿದವರು ಅಪ್ಪ ಬಸವಣ್ಣವರು. ಇದನ್ನು ನೀವು ಮನೆ ಮಾಸ್ತಾ ಇದ್ದಿರಲ್ಲ. ಇಂಥ ಮರೆಮಾಚುವೆ ನಿಮ್ಮ ಹುನ್ನಾರಗಳು ಏನಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇವತ್ತು ಜನ ಪ್ರಜ್ಞಾವಂತರಾಗಿದ್ದಾರೆ, ಬಸವವಾದಿಗಳಾಗಿದ್ದಾರೆ, ಅವರು ಶರಣರ ವಚನ ಸಾಹಿತ್ಯವನ್ನು ಓದ್ತಾ ಇದ್ದಾರೆ. ನಿಮ್ಮೆಲ್ಲರ ಬಂಡವಾಳ ಅವರಿಗೆ ಗೊತ್ತಾಗ್ತಾ ಇದೆ. ಹುಷಾರಾಗಿರ್ರಿ. ಒಂದು ಈ ನೇಪಾಳದಲ್ಲಿ ಘಟನೆ ಆಯ್ತಲ್ಲ, ರಾಜಕೀಯ ಒಂದು ವಿಪ್ಲವ ಆಯ್ತಲ್ಲ, ಬಹುಶಃ ನೀವು ಹೀಗೆ ಮುಂದುವರೆದ್ರೆ ಕರ್ನಾಟಕದಲ್ಲಿ ಈ ಧರ್ಮದ ವಿಪ್ಲವ ಕೂಡ ಆಗುವ ಸಾಧ್ಯತೆಗಳಿವೆ. ಇದನ್ನು ನೀವು ಯಾರು ಅಲ್ಲಗಳ್ಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಇದಕ್ಕೆ ಈಡಾಗಬೇಡ್ರಿ ಅಂತ ನಾನು ಕೈ ಮುಗಿದು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಮಗೆ ಯಾರಿಗೂ ಅವತ್ತು ದೇವಸ್ಥಾನಕ್ಕೆ ಹೋಗುವ ಅವಕಾಶಗಳಿರಲಿಲ್ಲ. ಕೆಲವರ ಸೊತ್ತಾಗಿದ್ದು, ದೇವರೇ ಇರಲಿಲ್ಲ. ದೇವರು ದೇವಸ್ಥಾನಕ್ಕೆ ದೂರ ಉಳಿತು. ಈ ಎತ್ತರದ ಗುಡಿಗಳನ್ನ, ಗೋಪುರಗಳನ್ನು ಕಟ್ಟುವ ಅವಶ್ಯಕತೆ ಏನಂತ ಗೊತ್ತಾ? ಶೂದ್ರಾದಂಥವನು ಬರೀ ಗೋಪುರಗಳನ್ನು ನೋಡ್ಬೇಕು ದೂರದಿಂದ ಅಂತ. ಇಂಥ ಸಂದರ್ಭದಲ್ಲಿ ಅಪ್ಪ ಬಸವಣ್ಣ ದೇವರನ್ನ ನಮ್ಮ ಅಂಗೈಯಲ್ಲಿ ಕೊಟ್ಟುಬಿಟ್ಟ. ಓಡಾಡಿಕೊಂಡ ಜೊತೆಗಿರ್ಬೋದು. ಎಂಥ ದೇವರಂದ್ರೆ ಸತ್ತರೆ ಸಂಕಟ ಉಳಿಸಿಕೊಂಬ ದೇವರನ್ನು ನಮ್ಮೆಲ್ಲರಿಗೂ ಕೊಟ್ಟ. ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಮತ್ತು ದೇವರ ನಡುವೆ ಯಾರೂ ಅಗತ್ಯನೇ ಇಲ್ಲ. ಪೂಜಾರಿ ಬೇಕಾಗಿಲ್ಲ, ಪುರೋಹಿತ ಬೇಕಾಗಿಲ್ಲ, ಮಂತ್ರ ಬೇಕಾಗಿಲ್ಲ, ತಂತ್ರ ಬೇಕಾಗಿಲ್ಲ, ಹೂವು ಬೇಕಾಗಿಲ್ಲ, ಹಣ್ಣು ಬೇಕಾಗಿಲ್ಲ, ಪತ್ರೆ ಬೇಕಾಗಿಲ್ಲ.
ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆ ಮಾಡುವೆ, ಸಮರತಿಯಿಂದ ನಿಮ್ಮಯ ಹಾಡುವೆ, ಈ ಪೂಜೆ ಅನುವಾಯಿತ್ಯಮಗೆ ಅಂತ ಹೇಳಿದವರು ಅಪ್ಪ ಬಸವಣ್ಣ ಶರಣರು. ಇದು ತುಂಬಾ ವಿಭಿನ್ನವಾದಂಥ ಸಂಸ್ಕೃತಿ ಇದು. ಇದು ವೇದ, ಶಾಸ್ತ್ರ, ಆಗಮ, ಪುರಾಣಗಳು ಇಂಬಿಟ್ಟುಕೊಂಡಂಥದ್ದಲ್ಲ ಇದು. ಇಲ್ಲಿ ಅಂಥ ಮನವನ್ನು ತಿರಸ್ಕರಿಸಿದ ಸಂಸ್ಕೃತಿ ಇದು. ಮನಸ್ಸಿಗೆ ಪೂರಕವಾದಂತಹ ಸಂಸ್ಕೃತಿಯನ್ನು ತಂದವರು ಅಪ್ಪ ಬಸವಣ್ಣ. ಸರಳ ಸಂಸ್ಕೃತಿ, ಆಡುವ ಸಂಸ್ಕೃತಿ, ನಲಿಯುವ ಸಂಸ್ಕೃತಿ, ಕುಣಿಯುವ ಸಂಸ್ಕೃತಿ ಇದು. ಗಂಭೀರವಾದ ಸಂಸ್ಕೃತಿ ಇದಲ್ಲ. ಗಂಭೀರತೆ ಎಲ್ಲಿ ಬರ್ತಂದ್ರೆ, ಕಾಯಕದಲ್ಲಿ ನಿರತನಾದರೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಮುಂದಿದ್ದರೂ ಹಂಗರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗೆ. ಇಲ್ಲಿ ದೇವರನ್ನು ಕೂಡ ದುಡಿಲಿಕ್ಕೆ ದುಡಿಮೆಗೆ ಹಚ್ಚಿದರು ಶರಣರು. ದೇವರು ನಮ್ಮಿಂದ ಪ್ರತ್ಯೇಕ ಮಾಡಲಿಲ್ಲ, ದೇವರಿಗೆ ಪ್ರತ್ಯೇಕವಾದಂತಹ ಹುಟ್ಟುಗಳನ್ನ ಆತ ಇಡ್ಲಿಲ್ಲ. ದೇವರು ಕೂಡ ನಮ್ಮೊಳಗಿನ ಒಬ್ಬ ಬಂಧು ಅಂತ ಆ ಆತ್ಮೀಯತೆಯನ್ನ ನಮ್ಮೊಳಗೆ ತಂದು ಕೊಟ್ಟವರು ಶರಣರು. ದೇವರು ಕೂಡ ಸಲಿಗೆಯಿಂದ ಮಾತನಾಡಿದವರು ಶರಣರು. ದೇವರು ಕೂಡ ಜಗಳ ಮೌನ ಮಾಡಿದವರು ಶರಣರು. ಇದನ್ನು ನಾವು ಮರ್ತಾ ಇದ್ದೇವೆ. ನಾವು ಏನಾಗ್ತದೆ, ಮಾದಾರ ಧೂಳಯ್ಯನ ಹತ್ರ ದೇವರು ಬಂದಾಗ ಒಂದು ಸುಮ್ಮನೆ ಉಪಕಥೆ ಅಂತ ಅನ್ನೋ ರೀತಿಯೊಳಗಡೆ ಆ ವಚನದಲ್ಲಿ ಉಲ್ಲೇಖ ಆಗಿದೆ. ನನಗೆ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಕೆಲಸಕ್ಕೆ ಅಡ್ಡಿ ಉಂಟು ಮಾಡಬೇಡ, ಒಂದ್ ವೇಳೆ ಈ ಸಲ ಬಂದಿದ್ದೀನಿ, ನೆಕ್ಸ್ಟ್ ಸಮಯ ಬಂದ್ರೆ ಹುಷಾರಂತ ದೇವರಿಗೂ ಕೂಡ ಎಚ್ಚರಿಕೆ ಕೊಡೋ ಧರ್ಮ ನನ್ನದು. ದೇವರಿಗಾಗಿ ಅಡ್ಡ ಉದ್ದ ಬೀಳುವ ಧರ್ಮ ಇದಲ್ಲ. ಎಲ್ಲವೂ ಕಾಯಕದಿಂದಲೇ ಸಾಧ್ಯ ಇದೆ ಅಂತ ಅನ್ನೋದನ್ನ ಜಗತ್ತಿಗೆ ಮೊಟ್ಟ ಮೊದಲು ತೋರಿಸಿಕೊಟ್ರು. ಎಲ್ಲ ಜನಾಂಗದವ್ರಿ ಮಾತಾಡ್ಲಿಕ್ಕೆ ಸಾಧ್ಯ ಆಯ್ತಲ್ಲಿ. ಅವತ್ತು 50%, 50% ಮಹಿಳೆಯರು ವಚನಕಾರ್ತಿಯರಾದರು, ವಚನ ಬರಲಿಕ್ಕೆ ಸಾಧ್ಯ ಆಯಿತು. ಅವರಿಗೆ ಅನುಭವ ಮಂಟಪದಲ್ಲಿ ಪ್ರವೇಶ ಇತ್ತು. ಇವತ್ತಿನ ಈ ದಿನಗಳಲ್ಲಿ ನಮ್ಮ ಸಂಸತ್ತಿನಲ್ಲಿ ಮಹಿಳೆಯರಿಗೆ ಅಷ್ಟು ಪ್ರಮಾಣದಲ್ಲಿ ಪ್ರವೇಶ ಸಾಧ್ಯ ಇದೆಯಾ? ಇಲ್ಲ. ಇದನ್ನು ಆಗ ಮಾಡಿದವರು ಅಪ್ಪ ಬಸವಣ್ಣನವರು. ಇಂಥ ಸಾಂಸ್ಕೃತಿಕ ಹಿನ್ನೆಲೆ ಇರತಕ್ಕಂಥ ಬಿದ್ದವರ, ಶೋಷಿತರ ಅವರ ಧ್ವನಿಯಾಗಿದ್ದ ಅಪ್ಪ ಬಸವಣ್ಣವರನ್ನ ಧ್ವನಿ ಅಡಗಿಸಲಿಕ್ಕೆ ಅಥವಾ ನಾವು ಶ್ರೇಷ್ಠ ಅನ್ನುವ ಕಾರಣಕ್ಕಾಗಿ ನಿಮ್ಮ ರಾಜಕೀಯ ತೆವಲಿಗಾಗಿ ಯಾರ್ಯಾರ್ದು ತಲೆ ಹಿಡುವಂತ ಕೆಲಸ ಮಾಡ್ತಿದ್ದೀರಲ್ಲ ರಾಜಕಾರಣಿಗಳೇ, ನಿಜಕ್ಕೂ ಧರ್ಮ ಒಡೆದವರು ನೀವು. ಧರ್ಮ ಯಾಕೆ ಹೊಡಿತಿದ್ರಿ? ಎಲ್ಲರೂ ಇವನಾರವ ಇವನಾರವ ಇವನಾರವನೆನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಹೊರಟಂತ ಈ ಬಸವ ಸಂಸ್ಕೃತಿ ಯಾತ್ರೆ ಧರ್ಮ ಹೊಡ್ಲಿಕ್ಕೆ ಸಾಧ್ಯನಾ? ಇದು ಕಟ್ಟುವ ಧರ್ಮ, ಎಲ್ಲರನ್ನು ಕಾಯುವ ಧರ್ಮ, ಎಲ್ಲರನ್ನು ಪರೆಯುವ ಧರ್ಮ, ಎಲ್ಲರನ್ನು ಇಂಬಿಟ್ಟುಕೊಳ್ಳುವ ಧರ್ಮ. ತಿರಸ್ಕರಿಸುವ ಮಾತೇ ಇಲ್ಲಿಲ್ಲ. ಯಾವುದನ್ನು ತಿರಸ್ಕರಿಸ್ತಂದ್ರೆ ವೇದವನ್ನು ತಿರಸ್ಕರಿಸ್ತದೆ, ಶಾಸ್ತ್ರಗಳನ್ನು ತಿರಸ್ಕರಿಸ್ತದೆ, ಪುರಾಣಗಳನ್ನು ತಿರಸ್ಕರಿಸ್ತದೆ, ನಿಮ್ಮ ಗೊಳ್ಳುತನವನ್ನು ತಿರಸ್ಕರಿಸ್ತದೆ. ಇದು ನಾನು ಹೇಳಿದ ಮಾತಲ್ಲ, ಇದು ಅಪ್ಪ ಬಸವಣ್ಣವರು ಹೇಳಿದ ಮಾತುಗಳಿದು. ಈ ಮಾತುಗಳನ್ನ ಇಂಬಿಟ್ಟುಕೊಂಡು ಹೊರಟಿರುವ ಸಮಾಜವನ್ನ ಛಿದ್ರಗೊಳಿಸುವವರು ಯಾರ್ರೀ?
ಆತನೇ ಕೂಡ ಯಾರು ಈ ವೇದ ಶಾಸ್ತ್ರ ಆಗಮ ಪುರಾಣಗಳನ್ನು ಹೇಳ್ತಾ ಜನರನ್ನ ವಂಚಿಸ್ತಾ ಹೊರಟಿದ್ರಲ್ಲ, ಅವರ ಕುರಿತು ಅಪ್ಪ ಬಸವಣ್ಣವರು ತುಂಬಾ ಕಠೋರವಾಗಿ ಆಗ್ತಾರೆ. ಯಾಕಂದ್ರೆ ಜನಿತವಾದಂಥ ಜನರಾಡುವ ಭಾಷೆಯನ್ನ ಬಿಟ್ಟು ಅನ್ಯ ಭಾಷೆಯಲ್ಲಿ ಅವರಿಗೆ ತಿಳಿಯದಂತೆ ಹೇಳ್ತಕ್ಕಂಥದ್ದು ಇದೆಲ್ಲ, ಇದು ಮೋಸ ತಾನೇ. ಈ ಮೋಸವನ್ನು ಅವರು ಖಂಡಿಸ್ತಾರೆ, ಆ ವ್ಯಕ್ತಿಯನ್ನಲ್ಲ ಅವರು. ಆ ವ್ಯಕ್ತಿ ಅದಕ್ಕೆ ಒಳಗಾಗಿ ಇನ್ನೊಬ್ಬರಿಗೆ ಶೋಷಣೆ ಮಾಡ್ತಾನೆ, ಇದರಿಂದ ಹೊರಗಡೆ ಬರಬೇಕು ಅಂತ ಅನ್ನುವಂಥ ಹಂಬಲ ಅಪ್ಪ ಬಸವಣ್ಣವರಿಗೆ ಇತ್ತು. ಈ ಹಂಬಲಕ್ಕೆ ಇಂಬು ನೀಡಬೇಕಾದಂಥ ಲಿಂಗಾಯತರಿಗೆ ಮತ್ತೆ ದಾರಿ ತಪ್ಪಿಸ್ತಾ ಇದ್ದೀರಾ ನೀವು. ಇದು ಸರಿಯಾದದ್ದಲ್ಲ. ಇವತ್ತು ಹೊರಟಿದೆ ಚಳವಳಿ, ಇವತ್ತು ಹೊರಟಿದೆ ಒಂದು ಬಂಡಾಯ, ಇವತ್ತು ಹೊರಟಿದೆ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು, ಜನರಲ್ಲಿ ಪ್ರಜ್ಞೆ ಉಂಟು ಮಾಡ್ತಕ್ಕಂಥದ್ದು. ಮಠಾಧೀಶರು ಇದುವರೆಗೂ ಬರೀ ಮಠಗಳಿಗಷ್ಟೇ ಸೀಮಿತರಾಗಿದ್ರು. ಇತ್ತೀಚೆಗೆ ಜನಗಳು ಸಂಘಟಿತರಾದದ್ದನ್ನು ನೋಡಿ, ಸಂಘಟಿತ ಅಂತಂದ್ರೆ ವಿಚಾರಗಳ ಮೂಲಕ ಸಂಘಟಿತರಾದದ್ದನ್ನು ನೋಡಿ, ಇನ್ನು ಮಠಗಳಲ್ಲೇ ಕುಳಿತರೆ ನಮ್ಮನ್ನ ಸುಮ್ಮನೆ ಜನ ಬಿಡೋಕೆ ಸಾಧ್ಯ ಇಲ್ಲ. ಜನರಿಗೆ ನ್ಯಾಯ ಒದಗಿಸೋಣ, ಅವರ ಧ್ವನಿಗೆ ಧ್ವನಿಯಾಗೋಣ ಅಂತ ಹೊರಟ್ರೆ ಅವ್ರ ಬಗ್ಗೆ ಕಿಂಡಲ್ ಮಾತಾಡ್ತೀರಾ ನೀವು. ಇದು ಜನಪರವಾದದ್ದು, ಇದು ಶೋಷಿತರ ಪರವಾದದ್ದು, ಇದು ಉಳ್ಳವರ ಪರವಾಗಿರ್ತಕ್ಕ. ಉಳ್ಳವರಿಗೆ ಈ ಒಂಥರ ಬೆಂಕಿ ಬಿದ್ದಿದೆ ಬುಡಕ್ಕೆ, ಓ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರ್ತು ಧಕ್ಕೆ ಬರ್ತು ಅಂತ ಅವ್ರು ಒದ್ದಾಡ್ತಿದ್ದಾರೆ ಒಂದ್ ದಿವಸ. ಆ ಇಟ್ಟೆ ಹಣ್ಣ ನರಿ ತಿಂದು ಸೃಷ್ಟಿಯೇ ತಿರುಗುತ್ತೆಂಬಂತೆ ಅಂತ ಆಗ್ತಲ್ಲ. ನೀವು ಹಣ್ಣು ತಿಂದಿದ್ರಿ, ಜಾತಿ ಅಮಲಿನಲ್ಲಿದ್ದೀರಿ ನೀವೆಲ್ಲರೂ. ಜಾತಿ ಅಲ್ಲ ಲಿಂಗಾಯತ ಅನ್ನೋದೊಂದು ಜಾತಿ ಅಲ್ಲ, ಅದು ಧರ್ಮ. ನಾವು ಹಾಗಂತ ಹಿಂದೂ ಧರ್ಮನ ವಿರೋಧ ಮಾಡ್ತೀವ? ಖಂಡಿತವಾಗಿ ಹಿಂದೂ ಧರ್ಮನ ವಿರೋಧ ಮಾಡೋದಲ್ಲ. ಯಾಕೆ ಮಾಡ್ಬೇಕು ಹೇಳಿ? ಭಾರತದಲ್ಲಿ ವಾಸಿಸುವಂತ ನಾವೆಲ್ಲರೂ ಹಿಂದೂಗಳೇ. ಇದೊಂದು ಪ್ರದೇಶವಾಚಕ ಶಬ್ದ, ಇದು ನಾನು ಹೇಳೋದಿಲ್ಲ, ಈ ದೇಶದ ಪ್ರಧಾನಿ ಹೇಳ್ತಾರೆ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೂಡ ಹೇಳ್ತದೆ ಅಂದಾಗ ಅರಿವು ಬರಬೇಕಾದದ್ದು ಯಾರಿಗೆ? ನೀವು ತಿಳ್ಕೊಳ್ಬೇಕಲ್ಲ. ಇದು ಯಾವುದೋ ಪಕ್ಷದ ಪರ ಮತ್ತು ಇನ್ನೊಂದು ಪಕ್ಷದ ವಿರೋಧ ಅಲ್ಲ. ರಾಜಕಾರಣಿಗಳು ಆ ಕಡೆ ಈ ಕಡೆ ಇರ್ಬೋದು, ಅದು ನನಗೆ ಗೊತ್ತಿಲ್ಲ, ನನಗೆ ಸಂಬಂಧಪಟ್ಟದ ವಿಷಯ ಕೂಡ ಅದು. ನಾವೆಲ್ಲರೂ ಬಸವ ಪರ, ಶರಣಪರ ಧ್ವನಿ ಉಳ್ಳವರು. ಯಾರ್ದೋ ಮರ್ಜಿಗಾಗಿ, ಯಾರ್ದೋ ದುಡ್ಡಿಗಾಗಿ, ಇನ್ಯಾರ್ದೋ ಕೀರ್ತಿಗಾಗಿ ನಾವು ಅವರಿಗೆ ಅಡ್ಡ ಬಿದ್ದವರೆಲ್ಲ ತಿಳ್ಕೊಳ್ರಿ. ಸ್ವಾಭಿಮಾನಿಗಳು, ಬಸವ ತತ್ವದನ್ನ ಹೇಳ್ತಕ್ಕಂಥವ್ರು ಸ್ವಾಭಿಮಾನಿಗಳು, ಅವರ ಅಂತಃಕರಣವುಳ್ಳವರು, ಎಲ್ಲರನ್ನ ಪ್ರೀತಿಸುವವರು, ಎಲ್ಲರನ್ನ ಗೌರವಿಸುವವರು. ಆದರೆ ಶರಣರ ಹೇಳಿದ ತತ್ವಗಳನ್ನ ಎಷ್ಟು ಸಾಧ್ಯವೋ ಅಷ್ಟು ನಡಲಿಕ್ಕೆ ಪ್ರಯತ್ನ ಪಟ್ಟವರು. ಆದರೆ ನೀವೇನ್ ಮಾಡ್ತಾ ಇದ್ದೀರಿ? ಇದರಲ್ಲಿ ಮೊಸರಲ್ಲಿ ಕಲ್ಲು ಹುಡುಕ್ತಾರಂತಲ್ಲ, ಆ ರೀತಿ ಒಳಗಡೆ ಇಲ್ಲ ಲಿಂಗಾಯತರಲ್ಲಿ ಜಗಲಿಗಳಿವೆ, ಲಿಂಗಾಯತರು ತೇರಿಗೆ ಹೋಗ್ತಾರೆ, ಜಾತ್ರೆಗೆ ಹೋಗ್ತಾರೆ. ಇದು ಯಾರು ತಂದಿಟ್ಟರು? ಜಾತ್ರೆ ಮಾಡಿಸಿದವ್ರು ಯಾರ್ರೀ? ತೇರುಗಳನ್ನು ಮಾಡಿಸಿದವ್ರು ಯಾರು? ನಮ್ಮನ್ನು ಭ್ರಷ್ಟಗೊಳಿಸಿದವ್ರು ಯಾರು? ನಮ್ಮನ್ನು ಕೂಡ ಕರ್ಮಠರನ್ನಾಗಿ ಮಾಡಿದವರು ಯಾರು?
ನಮ್ಮಲ್ಲಿ ಮಡಿ ಮೈಲಿಗೆ ತಂದವರು ಯಾರು? ನಮ್ಮಲ್ಲಿ ಸ್ಪೃಶ್ಯ ಅಸ್ಪೃಶ್ಯತೆ ತಂದವರು ಯಾರು? ಮದುವೆ ಹೀಗೆ ಆಗ್ಬೇಕು, ಮನೆ ಓಪನಿಂಗ್ ಹೀಗೆ ಆಗ್ಬೇಕು, ತಿಥಿ ಹೀಗೆ ಆಗ್ಬೇಕು, ಇದು ಯಾರೇ ತಂದಿಟ್ಟವ್ರು ನಮ್ಮಲ್ಲಿ? ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವಂತ ಧರ್ಮ ನನ್ನದು. ಈ ಧರ್ಮದಲ್ಲಿ ಕೂಡ ಮತ್ತೆ ಕರ್ಮಠತನ ತಂದವನು ಈ ವೀರಶೈವವಾದಿಗಳು. ಈ ವೀರಶೈವರು ಎಲ್ಲಿದ್ರು ಅವತ್ತು? ಬಸವಣ್ಣವರು ಬರೋದಕ್ಕಿಂತ ಪೂರ್ವದಲ್ಲಿ ಎಲ್ಲಿದ್ರು ಇವರೆಲ್ಲರೂ? ಈಗೆಲ್ಲ ಒಂದೇ ಸಮ ತಮ್ಮ ಅಸ್ತಿತ್ವಕ್ಕಾಗಿ ಬಡದಾಡ್ತಾ ಇದ್ದಾರೆ. ನಿಮ್ಮ ಅಸ್ತಿತ್ವ ಬಹಳ ದಿನ ಉಳಿಯೋದಿಲ್ಲ. ಜ್ಞಾನದ ಬಲದಿಂದ ಅಜ್ಞಾನದ ಕೆಡನೋಡ, ಜ್ಯೋತಿಯ ಬಲದಿಂದ ತಮಂಧದ ಕೆಡನೋಡ, ಸತ್ಯದ ಬಲದಿಂದ ಅಸತ್ಯದ ಕೆಡನೋಡ ಅಂತ ನಿಮ್ಮ ಕೇಡಿಗೆ ಖಂಡಿತವಾಗಿಯೂ ವಚನ ಸಾಹಿತ್ಯ ಸ್ಫೋಟಕಗೊಳ್ಳುತ್ತದೆ. ದಯವಿಟ್ಟು ನೀವು ತಿದ್ದಿಕೊಳ್ಳ್ರಿ. ನೀವು ನಮ್ಮ ಜೊತೆಗೆ ಬನ್ನಿ, ನಾವು ನಿಮ್ಮನ್ನು ದ್ವೇಷಿಸ್ತಾ ಇಲ್ಲ, ನಿಮ್ಮನ್ನು ಪ್ರೀತಿಸ್ತಿರ್ತೇವೆ. ನಿಮ್ಮ ಗುಣಗಳನ್ನು ಅಲ್ಲೇ ಇಟ್ಟು ಬರ್ರಿ. ಸಮಾಜಮುಖಿಯಾದ ಚಿಂತನೆಗಳ ಜೊತೆಗೆ ಬನ್ನಿ, ಶೋಷಿತರ ಜೊತೆ ಬನ್ನಿ. ಶೋಷಿತರದ ಪರವಾದ ಹೋರಾಟ ಇದು, ನಿಮ್ಮನ ವರ್ಗಗಳ ಪರವಾದ ಹೋರಾಟ ಇದು. ನಮ್ಮ ಜೊತೆ ಕೈ ಜೋಡಿಸಿ ಈ ಬಸವ ಸಂಸ್ಕೃತಿ ಯಾತ್ರೆಯನ್ನ ಯಶಸ್ವಿಗೊಳಿಸಿ. ಬಸವ ಸಂಸ್ಕೃತಿ ಯಾತ್ರೆ ಇದು ಶೋಷಿತರ ಸಂಸ್ಕೃತಿ ಯಾತ್ರೆ, ಇದು ತುಳಿತಕ್ಕೊಳಗಾದವರ ಪರವಾಗಿ ಹೊರಟಂತ ಧ್ವನಿ. ಬಸವಣ್ಣ ಯಾರು ಅಂದ್ರೆ ಅಶಕ್ತರಿಗೆ ಶಕ್ತಿಯನ್ನು ಒದಗಿಸಿದಂಥ ಮನುಷ್ಯ ಅಂತ ಅನ್ನೋದು ನೀವು ಅರ್ಥ ಮಾಡಿಕೊಳ್ಳಿ. ಮನುಷ್ಯ ಪರವಾದ ಚಳವಳಿ, ಮಾನವೀಯತೆಯನ್ನು ತುಡಿಯುವಂಥ ಪರಂಪರೆ ಇದು. ಈ ಪರಂಪರೆಗೆ ನೀವು ಕೈ ಜೋಡಿಸಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.